ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಸನ್ಯಾಸತ್ವ ಸ್ವೀಕರಿಸೋ ಯುವ ಸ್ವಾಮೀಜಿಗಳಿಗೆ ಕಾಶಿ ಜಗದ್ಗುರುಗಳು ಕೊಟ್ಟ ಸಲಹೆಗಳು ಏನು? ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಅವರು ಹಾವೇರಿ ಜಿಲ್ಲೆಯ ಶಿಗ್ಗಾವಿಯ ಬಿಸನಹಳ್ಳಿಯಲ್ಲಿ ಇರುವಂತಹ ಕಾಶಿ ವಿದ್ಯಾಪೀಠದ ಶಾಖಾ ಮಠದಲ್ಲಿ ವಾಸ್ತವ್ಯ ಹೂಡಿರುವ ಕಾಶಿ ವಿದ್ಯಾಪೀಠದ ಜಗದ್ಗುರುಗಳು ಆದ ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಭಗವತ್ಪಾದ ಅವರೊಂದಿಗೆ ಸಂದರ್ಶನ ಮಾಡಿ ಬರದ ಹಿನ್ನೆಲೆ ರಾಜ್ಯದ ರೈತರ ಪರಿಸ್ಥಿತಿ, ರಾಜ್ಯ ಸರ್ಕಾರದ ಜಾತಿ ಗಣತಿ ವರದಿ ಬಿಡುಗಡೆ, ವೀರಶೈವ ಲಿಂಗಾಯತ ಸಮಾವೇಶ, ಯುವ ಸ್ವಾಮೀಜಿಗಳು ಸಲಹೆಗಳು ಹೀಗೆ ಹಲವು ವಿಷಯಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದರು. ಇದೇ ಸಂದರ್ಭದಲ್ಲಿ ಪೂಜ್ಯ ಶ್ರೀಗಳಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಆಶೀರ್ವಾದ ಪಡೆದರು.
ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಭಗವತ್ಪಾದರು ಸಿಕ್ಕಿದ್ದಾರೆ. ವಿಶೇಷವಾಗಿ ಒಂದ್ ರೀತಿ ಶಿಗ್ಗಾಂವ್ನ ಒಂದ್ ರೀತಿ ಶಾಖಾ ಮಠಕ್ಕೆ ಬಂದು ಭೇಟಿ ಕೊಟ್ಟಿದ್ದಾರೆ. ವಿಶೇಷವಾಗಿ ಸಾಕಷ್ಟು ಚರ್ಚೆ ಮಾಡೋಣ ಬನ್ನಿ. ಆ, ಸ್ವಾಮೀಜಿ ನಮಸ್ತೆ. ಸ್ವಾಮೀಜಿ, ಆ ವಿಶೇಷವಾಗಿ ಆ ಒಂದ್ ರೀತಿ ಆ ತಾವು ಸಹ ಈ ಕಡೆ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಸಾಕಷ್ಟು ಈ ನೆಲ ಜಲದ ಒಂದು ರಕ್ಷಣೆ ಬಗ್ಗೆ ಮತ್ತು ಜನರ ಹಿತಕ್ಕೋಸ್ಕರ ಸಾಕಷ್ಟು ಸಲಹೆಗಳು ಕೊಡ್ತಕ್ಕಂತ ಬಂದ್ ಬಂದಿದ್ರಿ. ವಿಶೇಷವಾಗಿ ಇತ್ತೀಚೆಗೆ ತಾನೇ ಅಧಿವೇಶನ ಮುಗ್ದಿದೆ, ಸಾಕಷ್ಟು ಬರಗಾಲ ಬೇರೆ ಇದೆ. ಏನಾದ್ರು ಸಲಹೆಗಳು ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಸ್ವಾಮೀಜಿ ಈ ಕಡೆ ಭಾಗದ್ದು ಅಭಿವೃದ್ಧಿಗೋಸ್ಕರ?
ಈಗಾಗಲೇ ಅಧಿವೇಶನದೊಳಗ ಇದ್ರ ಬಗ್ಗೆ ಚರ್ಚೆನೂ ಮಾಡಿದ್ದಾರೆ. ಈ ಭಾಗದ ಎಲ್ಲ ಶಾಸಕರು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಸರ್ಕಾರ ಗಮನ ಹರಿಸ್ಬೇಕಂತಕ್ಕಂಥ ನಿವೇದನೆ ಮಾಡಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಸ್ಪಂದಿಸಿ ರೈತರ ಏನು ಸಾಲದ ಸಾಲದ ಬಡ್ಡಿಯನ್ನು ಮನ್ನಾ ಮಾಡೋದ್ರ ಮೂಲಕ ಒಂದು ಸಹಕಾರ ಕೊಡ್ತಕ್ಕಂಥ ಮನೋಭಾವನೆ ವ್ಯಕ್ತ ಮಾಡಿದ್ದಾರೆ. ಅದರಿಂದ ರೈತರಿಗೆ ಒಳ್ಳೇದಾಗ್ಬೇಕನ್ನುವಂಥ ವಿಚಾರ ಇದೆ. ಸಾಧ್ಯವಾದ ಮಟ್ಟಿಗೆ ಕೇಂದ್ರ ಆಗಲಿ ರಾಜ್ಯ ಸರ್ಕಾರಗಳು ರೈತರಿಗೆ ಸಹಾಯಕರಾಗಿ ಅವರನ್ನು ಪ್ರೋತ್ಸಾಹಿಸಿದರೆ ಅವ್ರು ಬೆಳೆದ್ರೆ ಎಲ್ಲರಿಗೂ ಇವತ್ತು ನಮಗೆಲ್ಲ ಅನ್ನ ಸಿಗ್ತಕ್ಕಂಥದ್ದು. ಅದಕ್ಕೆ ರೈತರ ಸಂಕಷ್ಟಗಳನ್ನು ಪರಿಹರಿಸಲಿಕ್ಕೆ ಎಲ್ಲರೂ ಕೂಡ ಕಟಿಬದ್ಧರಾಗಿರಬೇಕು. ಆ ದೃಷ್ಟಿ ಸರ್ಕಾರ ಮಾಡ್ಬೇಕಂತಕ್ಕಂಥ ಅಭಿಪ್ರಾಯವನ್ನು ಹೇಳ್ತಾ ಇದ್ದೇನೆ.
ಸ್ವಾಮೀಜಿ, ಈಗ ಇನ್ನೊಂದು ಉಡುಪಿ ಶ್ರೀಗಳು ಒಂದು ಮಾತು ಹೇಳಿದ್ದಾರೆ ಸ್ವಾಮೀಜಿ, ಭಾರತ ಒಂದ್ ರೀತಿ ಹಿಂದೂ ರಾಷ್ಟ್ರ ಆಗ್ಬೇಕು, ಮತ್ತೆ ವಿಶೇಷವಾಗಿ ಆ ಈಗಿನ ಒಂದ್ ರೀತಿ ಅಯೋಧ್ಯೆ ರಾಮ ಮಂದಿರ ಒಂದ್ ರೀತಿ ಇದು ಉದ್ಘಾಟನೆ ಸಂದರ್ಭದಲ್ಲಿ ಈ ಮಾತು ಹೇಳಿರ್ತಕ್ಕಂಥದ್ದು, ಅದಕ್ಕೆ ತಮ್ಮ ಸಹಮತ ಯಾವ ರೀತಿ ಇದೆ ಸ್ವಾಮೀಜಿ?
ಈಗಾಗಲೇ ನಮ್ಮ ಸಂವಿಧಾನದೊಳಗ ಭಾರತವನ್ನ ಸರ್ವಧರ್ಮ ಸಮಭಾವದ ರಾಷ್ಟ್ರ ಅಂತ ಘೋಷಣೆ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಯಾವುದೇ ಧರ್ಮ ಈ ದೇಶದಲ್ಲಿದೆ ಏನು ತೊಂದರೆ ಇಲ್ಲ. ಧರ್ಮ ಧರ್ಮಗಳಲ್ಲಿ ಭಿನ್ನಾಭಿಪ್ರಾಯ ಬರಬಾರದು. ಎಲ್ಲರೂ ಸೌಹಾರ್ದ ಭಾವದಿಂದ ಇದ್ರೆ ಎಷ್ಟು ಧರ್ಮ ಇದ್ದು ಏನು ತೊಂದರೆ ಇಲ್ಲ. ಹಾಗೆ ಸರ್ವ ಧರ್ಮಗಳಿಗೆ ಸಮಭಾವ ಕೊಟ್ಟಿರ್ತಕ್ಕಂಥ ಏಕಮೇವ ರಾಷ್ಟ್ರ ಅಂದ್ರೆ ಅದು ಭಾರತ ರಾಷ್ಟ್ರ ಅಂತ ಕರೆಸಿಕೊಳ್ತದೆ. ಅದನ್ನ ಯಥಾವತ್ತಾಗಿ ನಡೆಸ್ಕೊಂಡು ಹೋಗೋದು ಚೆನ್ನಾಗಿ ಅಂತ ನಮ್ಗೆ ಅನಿಸ್ತಾ ಇದೆ.
ಇತ್ತೀಚೆಗೆ ರಾಜ್ಯ ಸರ್ಕಾರ ಒಂದ್ ರೀತಿ ಜಾತಿ ಗಣತಿನ ಮತ್ತೆ ವರದಿ ಬಿಡ್ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದು, ಇದಕ್ಕೆ ಪ್ರತ್ಯ ಪರ್ಯಾಯವಾಗಿ ಇವತ್ತು ಒಂದ್ ರೀತಿ ದಾವಣಗೆರೆಯಲ್ಲಿ ವೀರಶೈವ ಮಾ- ಒಂದ್ ರೀತಿ ಮಹಾಸಭೆಯಿಂದ ಒಂದ್ ರೀತಿ ವೀರಶೈವ ಲಿಂಗಾಯತ ಮಹಾಸಮಾವೇಶ ನಡ್- ನಡೀತಾ ಇರ್ತಕ್ಕಂಥದ್ದು. ಆ ಏನ್ ಸ್ವಾಮೀಜಿ ಈ ರೀತಿ ಇದಕ್ಕೆ ಅಭಿಪ್ರಾಯ ಏನ್ ಸ್ವಾಮೀಜಿ, ತಮ್ಮ ಅಭಿಪ್ರಾಯ?
ಮೊದಲನೇದು, ಜಾತ್ಯಾಧಾರಿತ ರಾಜಕಾರಣನೇ ಬಹಳ ಸರಿಯಾದಲ್ಲ. ಅದು ಜಾತಿಯನ್ನು ಮೀರಿ ನಾವೆಲ್ಲ ನಿಲ್ಲಬೇಕು. ಇಲ್ಲಾಂದ್ರೆ ಜಾತಿ ಜಾತಿ ಗರ್ವ ಆಗ್ತಾ ಇದ್ದೇವೆ. ಒಂದು ವೇಳೆ ಜಾತ್ಯಾಧಾರಿತ ಮೀಸಲಾತಿ ಕೊಡ್ಲಿಕ್ಕೆ ಜ- ಜನಗಣತಿ ಮಾಡಿದ್ರು ಕೂಡ ಅದೇನು ಸರಿಯಾಗಿಲ್ಲ ಅನ್ನುವಂಥ ಅಭಿಪ್ರಾಯ ಬರ್ತಾ ಇದೆ.
Audio Jungle. Audio Jungle.